ಮಾಡ್ತೀವಿ ಅಂತ ಹೇಳಿ ಅಂತೇಳಿ ಟಿವಿ ಮಾಧ್ಯಮದಲ್ಲಿ ಮತ್ತು ಪೇಪರ್ದಲ್ಲಿ ಬಂದಿದೆ. ಅದು ನಾನು ಅಲ್ಲಿ ಏನ್ ಕೇಳಿದ್ರು, ಹೀಗೆ ನಾನು ಭಾಷಣ ಮಾಡುವ ಸಂದರ್ಭದಲ್ಲಿ ಕೆಲವರು ಹಳ್ಳಿಯಲ್ಲಿ ಕರೆಂಟ್ ತೆಗಿತಾ ಇದ್ದಾರೆ, ಕರೆಂಟ್ ಕಟ್ ಮಾಡ್ತಾ ಇದ್ದಾರೆ, ನೀವು ಸ್ವಲ್ಪ ನೋಡ್ರಿ ಅಂದಾಗ ಎಲ್ಲ ಕಡೆ ಆಗಿದಪ್ಪ ಕರೆಂಟ್ ಕಟ್ ಮಾಡಿದಿರಿ, ನಮಗ್ ಓಟ್ ನೀವು ಹೆಚ್ಚು ಕೊಡ್ತಿದ್ರೆ ನನ್ನ ಸಂಬಂಧ ಕಟ್ ಮಾಡ್ತೇನೆ ಅಂತ ನಾನು ಅನ್ನಿ. ಅವ್ರೇನ್ ಹೇಳ್ತಾ ಇದ್ರು, ನನಗೆ ಓಟ್ ಹೆಚ್ಚು ಕೊಡ್ತಾ ಹೋಗಿದ್ರೆ ನಿಮ್ದೆಲ್ಲ ಕರೆಂಟ್ ಕಟ್ ಮಾಡಿದ್ರೆ ಧಮಕಿ ಕೊಟ್ರು ಅಂತ ಪೇಪರ್. ಅದು ಸಹಿತ ಸತ್ಯಕ್ಕೆ ದೂರವಾದದ್ದು. ನಾನು ಮೊನ್ನೆ ಮಧುಬಾವಿಯಲ್ಲಿ ಒಂದು ಮಾತನ್ನ ಹೇಳಿದೆ, ಎಷ್ಟೋ ಪ್ರಧಾನಿಗಳು ನಮ್ಮ ದೇಶದಲ್ಲಿ ಆದ ಹೋದರು. ನೆಹರು ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು, ಮತ್ತೆ ಮೊರಾರ್ಜಿ ದೇಸಾಯಿ ಅವರು, ವಿ ಪಿ ಸಿಂಗ್ ಅವರು, ಎಷ್ಟೋ ಚಂದ್ರಶೇಖರ್ ಅವರು, ಸಾಕಷ್ಟು ಜನ ಆಗಿ ಹೋದ್ರು. ಆಮೇಲೆ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಇವರೊಬ್ಬರನ್ನ ಬಿಟ್ರೆ ಮತ್ತಾರು ಅರ್ಹರಿಲ್ವಾ, ನಾವು ದೇಶ ನಡ್ಸಕ್ಕೆ ಆಗೋದಲ್ವಾ? ಇವ್ರ ನಂತರ ಇವರ ನಂತರ ನಿಮ್ ಕಡೆ ಹೇಳ್ತೀರಿ ನಾವು ದೇವರಿಗೆ ಪ್ರಿಯ ಆದ ಏನದು ಸ್ವರ್ಗಸ್ಥರಾದ, ನಮ್ ಕಡೆ ಹಂಗಲ್ಲ, ನೆಗಟು ಬಿದ್ದ ಜಿಗದ ಹಿಂಗೆಲ್ಲ ಆತೀವಿ.
ಸ್ವರ್ಗಸ್ಥರಾದರು.
ನಮ್ ಕಡೆ ಭಾಷೆನ ಅದ ನೆಗಟು ಬಿದ್ದತ್ತೀವಿ. ಅದ್ರ ನಿಮ್ ಕಡೆ ಅದು ಎಂತ ಕೆಟ್ಟ ಮಾತಾಡ್ತಾರೆ ಅಂತ ನೀವು ನಮ್ ಕಡೆ ಅದು ರೂಢಿದಾಗಿರ್ತೈತಿ. ಏನೇ ನಮಗೆ ಜಿಗದ್ ಬಿದ್ದ, ಶಟದ ಬಿದ್ದ, ಶಟದ ವಾದ ಸತ್ತ ಹಿಂಗೆಲ್ಲ ಅಂತಿದ್ವಿ. ಅವಾಗ ನಾವ್ ಅಂದಿದ್ವಿ, ಇವ್ರ ನಂತರ ಮತ್ತೆ ಯಾರು ನಮ್ದು ಅರ್ಹರಿಲ್ವಾ ಅಂತಂದ್ನಿ. ನಾನು ಇವ್ರು ಸಾಯಲಿ ಅಂತಂದ್ರಿ, ನಾನು ಸಾಯಲಿ ಶಬ್ದನೇ ಮಾತಾಡಿಲ್ಲ. ಇದು ಸಹಿತ ನೀವು ಟಿವಿ ಮಾಧ್ಯಮದವರು ಇದ್ರು ಮತ್ತು ಪ್ರಚಾರ ಎಲ್ಲಿದಾರ ಅವ್ರು ನಮ್ಮ ಅಬ್ಸರ್ವರ್ಸ್, ನೀವೆಲ್ಲ ನಾ ಏನ್ ಮಾತಾಡಿದೀನಿ ಅಂತ ಹೇಳ್ರಪ್ಪ. ಸುಮ್ ಸುಮ್ಕೆ ಏನೇನೋ ಬರೆದು ನಮ್ಮ ಚ ನನ್ನ ಏನದು ನನ್ನ ಅಪಮಾನ ಮಾಡಕತ್ತಿದ್ದೀರಿ ನೀವು, ತಚ್ಚೋದೇ ಮಾಡತ್ತೆ ಆಗಬಾರ್ದು. ಒಬ್ಬ ಮನುಷ್ಯನ ಸುಮ್ ಸುಮ್ನೆ ತಚ್ಚೋದೇ ಅದು ಆಗಬಾರ್ದು. ನಿಜವಾಗಿ ಮಾಡಿದ್ರೆ ಮಾಡ್ರಿ, ಏನ್ ತೊಂದರೆ ಇಲ್ಲ. ಅದು ಸುಳ್ಳು ಸುಳ್ಳು ನನಗೆ ಅದು ಯಾಕೋ ಮನುಷ್ಯಗೆ ನೋವು ಆಗ್ತಾ ಇದೆ. ನಾವು ಆ ಥರ ಮಾತಾಡಿಲ್ಲ, ಸುಮ್ ಸುಮ್ಮನೆ ಅದನ್ನ ಹಂಗೆ ಮಾತಾಡು. ಅದು ಟಿವಿ ಮಾಧ್ಯಮದವರು ಒಂದು ಯಾಕೆ ಹಂಗೆ ಮಾತಾಡಿದ್ರು ನನಗೆ ಅರ್ಥ ಆಗಲಿಲ್ಲ. ಅದಕ್ಕಾಗಿ ಇದು ಸಹಿತ ಸತ್ಯಕ್ಕೆ ದೂರವಾದದ್ದು. ನಾನು ಅಂಥವು ಯಾವುದೂ ಶಬ್ದಗಳನ್ನು ಮಾತಾಡಿಲ್ಲ. ನಾನು ಇಪ್ಪತ್ತು.